ನಾನೇ ಫಸ್ಟ್ ಒಂದು ಕ್ವಶನ್ ಕೇಳ್ಬಿಡ್ತೀನಿ, ಬರೋಣ.
ಅದೇ ಭಾಳ ಇಂಪಾರ್ಟೆಂಟ್ ಜಾಗ. ಅಂದರೆ ಯಾವ ಕೂತ್ರೆ ಸರಿ, ನಿಂತ್ಕೊಳೋಕ್ಕೆ ತುಂಬ ವರ್ಷ ಕೂತವನು, ಹಾಗಾಗಿ ನಿಂತ್ಕೋತೀನಿ, ನಂದೇನು ಅಭ್ಯಂತರ ಇಲ್ಲ. ಏನೋ ಅಂತಿದ್ವಿ.
ಅದೇ ಫಸ್ಟ್ ಪ್ರಶ್ನೆ ಅಣ್ಣ.
ಹಾಂ,
ವಿಖ್ಯಾತ, ಒಂದು ನಿಮಿಷ ನಿಂತ್ಕೊಳ್ಳಿ. ನಮ್ಮ ನಿರ್ಮಾಪಕರು, ಎಲ್ರಿಗೂ ಪರಿಚಯ ಇರುತ್ತೆ.
ಬರಲಿ ಅವನು, ಬರಲಿ, ಬರ, ನೀನು ಬರ.
ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್ ಕಮ್, ಬನ್ನಿ.
ಅವನಿಗೊಂದು ಮೈಕ್ ಕೊಡ್ರಿ.
ನಮ್ಮ ನಿರ್ಮಾಪಕರಾದಂಥ ವಿಖ್ಯಾತ್ ಅವರು ಒಂದು ಕನ್ನಡ ಚಿತ್ರರಂಗದ ಜೋಗಿ ಚಿತ್ರದ ಹೊಡಿಮಗ ಹೊಡಿಮಗ ಹಾಡನ್ನ ಹಾಡ್ತಾರೆ, ತಗೊಳ್ಳಿ ಹಾಡ್ರಿ. ಈ ಚಿತ್ರದ ನಿರ್ಮಾಪಕ, ಆತನ ವಯಸ್ಸು 34 ವರ್ಷ. ಅವ್ರಿಗಿಂತ ನಾನು 17 ವರ್ಷ ದೊಡ್ಡವನು.
ನಾನು 4 ವರ್ಷ ಚಿಕ್ಕವನು.
ನನಗಿಂತ ಇದು ಈ ಥರದ ಒಂದು ದೊಡ್ಡ ಚಿತ್ರವನ್ನ ನಿರ್ಮಿಸಿದ್ದಾರೆ. ಅಥವಾ ಏನ್ ಕೇಳಕ್ ಹೊರಟಿದ್ದು ಅಂದ್ರೆ ಇಷ್ಟೇ ಅಣ್ಣ, ಒಂದೇ ಒಂದು ಕಮಿಟ್ಮೆಂಟ್ ಕೇಳಕ್ಕೆ. ಈಗ ಸಿನಿಮಾ ಚೆನ್ನಾಗಾಗುತ್ತೆ, ಸಿನಿಮಾ ಚೆನ್ನಾಗತ್ತೆ, ಖಂಡಿತ ಲಾಭ ಬರುತ್ತೆ ಅನ್ನೋ ನನ್ನ ನಂಬಿಕೆ ನನಗಿದೆ.
ಮೈಕ್ ಹತ್ರ.
ಜನ ನೋಡೇ ನೋಡ್ತಾರೆ ಅಂತ ಅನ್ನುವಂಥ ವಿಶ್ವಾಸವೂ ಇದೆ. ನಂತರ ಮಠ ಆಯಿತು, ಎದ್ದೇಳ ಮಂಜುನಾಥ ಆಯಿತು, Ranganayaka ಆಯಿತು. ಆದ್ಮೇಲೆ ಚೆನ್ನಾಗಿ ದುಡ್ಡಿಟ್ಟು ಬಂದಾಗ ಇದೇ ಕಾಂಬಿನೇಷನ್ 4ನೇ ಫಿಲಮ್ ಮಾಡ್ತೀರಾ ಇಲ್ವಾ?
ಮಾಡಿದೆ ಸರ್.
ಓಕೆ, ಅಲ್ಲಲ್ಲ ಅಲ್ಲ, ಅಡ್ವಾನ್ಸ್ ಏನು ಈಗ ಬೇಡ, ಆಮೇಲೆ ಕೊಡಿ, ನಿಧಾನ ಕೊಡಿ. ಏನು ಆ ಕಮಿಟ್ಮೆಂಟು ಅಗ್ರಿಮೆಂಟ್ ಎಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ. ಮಾಡ್ತೀನಿ ಇಷ್ಟು ಜನದ ಖಂಡಿತ.
ಕನ್ಫರ್ಮ್, ಖಂಡಿತ ನೀವು ಅವಕಾಶ ಕೊಟ್ಟರೆ ಮಾಡೋದೆ.
ಖಂಡಿತ. ಸೊ 4ನೇ ಚಿತ್ರ ಅಂತ ಯಾರು ಕೇಳಿದ್ರು, ಇವರೇ ವಿಖ್ಯಾತು, ಏನ್ ಸರ್ 4ನೇ ಫಿಲಮ್ಗೆ ಏನ್ ಟೈಟ್ಲ್ ಇಡ್ತೀರಿ ಸರ್ ಅಂತ, ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್, ಕತೆ ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್ ಅಂತ. ಇಲ್ಲ, ಟೈಟ್ಲ್ ಫಿಕ್ಸ್ ಆಗಿದೆ, ಇನ್ನೂ ರಿಜಿಸ್ಟರ್ ಮಾಡಿಲ್ಲ ಅಂತ. ಇದು ನನ್ನ ಟೈಟ್ಲ್, ಯಾರು ಮುಟ್ಟೋಂಗಿಲ್ಲ. ಇಷ್ಟು ದಿನ ಆ ಟೈಟ್ಲು Jaggesh ಸರ್ದಾಗಿತ್ತು, ಅದು ಮರ್ತು ಹೋಗಿದೆ. ಈಗ ಆ ಟೈಟ್ಲ್ನ ಮತ್ತೆ ತರ್ತಾ ಇದ್ದೀನಿ. 4ನೇ ಕಾಂಬಿನೇಷನ್ ಚಿತ್ರವಾಗಿ ಆ ಟೈಟ್ಲ್ ಬಂದು ಕಿತ್ತೋದ್ ನನ್ ಮಗ. ಓಕೆ, ಅದು ಆ ಕಿತ್ತೋದ್ ನನ್ ಮಗ ನಾನಪ್ಪ, ರೈಟ್. ಮತ್ತು ಮುಂದಿನ ಪ್ರಶ್ನೆಗಳಿಗೆ ಹೋಗ್ತಾ ಹಾಸ್ಯಮಯವಾಗಿರ್ಲಿ ಅನ್ನೋ ಒಂದೇ ಕಾರಣಕ್ಕೆ ಮಾತಾಡ್ತೀವಿ ಹೊರತು ಇಲ್ಲಿ ಬೋರ್ ಹುಟ್ಟಿಸುವಂತಹ ಪ್ರಸ್ತಾಪ ಪ್ರಸಂಗಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಇದು ಹೇಳಬೇಕಾಯ್ತು. ಇದು ಯಾರಾದರೂ ಪ್ರಶ್ನೆಗಳು ಇದ್ರೆ ದಯವಿಟ್ಟು.